ಒಟ್ಟು ಆನ್ಲೈನವ್ರು ಅದರ ಖರ್ಚು ಭಾಳ ಐತೆ ಅಂದಂಗೆ ಆಯ್ತು. ಆದ್ರೆ ಏನು ಉಳಿಯಿಲ್ಲಪ್ಪ, ಸುಮ್ಮನೆ ಇದೆ ಗದ್ದೆ ಕಟ್ಕೊಂಡ್ರೆ ಬೇಸು.
ಮಾಡ್ದದ ಹನಿ ನೀರಾವರಿ ಮಾಡಿದ್ರೆ ಏನು ಬರ್ತದ, ಖರ್ಚು ಕಮ್ಮಿ ಆಗ್ತದ, ಅದಕ್ಕೆ ಏನು ಜಾಸ್ತಿ ಖರ್ಚಾಗಲ್ಲ.
ಹ್ಞೂ ಹ್ಞೂ
ಬೋರು ಸಣ್ಣ ನೀರು ಇರ್ತದವಲ್ಲ, ಅವನಿಗೆ ಅಡ್ಜಸ್ಟ್ ಆಗ್ತದೆ ಅಷ್ಟೇ.
ಹ್ಞೂ.
ಬೆಳ್ಕೊಂಬ.
ಏನೋ ಪೈಪ್ ಹಾಕ್ತಾರೆ, ಪೈಪ್ ಹಾಕಿ ನೀರು ಹೊಡ್ರಿ ಅಂತಾರೆ, ಆಮೇಲೆ ಲೆಕ್ಕ ಮಾಡ್ತಾರೆ, ಲೆಕ್ಕ ತೆಗ್ದು ಹೌದಲ್ಲಪ್ಪ, ಇಡಕ್ಕೆ ಇಷ್ಟೇ ಹೋದನಪ್ಪ ಅಂತಾರೆ ಆಯ್ತು. ಇನ್ನು ಇದು ಮಾಡಿದ್ರಿಗಿನ
ಆ ಟ್ಯಾಂಕಿಗೆ ಇದೊಂದು ಸಾಲ ಆಗ್ತದ ನೋಡಪ್ಪ.
ಸುಮ್ಮನೆ ಒಂದು ಪೈಪ್ ಹಾಕಿರ್ತಾರೆ,
ಆ ಟ್ಯಾಂಕಿ ನಾವೇ ಮತ್ತೆ.
ನೀರು ಎತ್ತಬಿಟ್ರೆ ಸುಮ್ಮನೆ ಗದ್ದೆ ತುಂಬ ಆಗ್ತದೆ, ನಮ್ಗೆ ಬೇಸಾಯ್ತು. ಅದಂದ್ರೆ ಪೈಪ್ ಹೋದ ತುಂಬ ಬಿಸಾಕ್ಬೇಕಲ್ಲ. ಏನಿಲ್ಲ ಅವ್ರು ಏನಂದ್ರೆ ಬರೀ ಮಾಡ್ರಿ ಅಂತ ಹೇಳೋದಷ್ಟು ಗೊತ್ತು ಅವ್ರದ್ದು.
ಯಾವುದು?
ಅಲ್ಲ ಅವ್ರು ಹೇಳ್ತಾರಲ್ಲ ಮಾಡ್ರಿ ಹಿಂಗೆ ಅಂತಂದು ಹೇಳೋದು ಅವ್ರದ್ದು ಅಷ್ಟು ಕೆಲಸ ಅದು.
ಹಾಂ, ಅದು ಹೇಳ್ತಾರೆ ಉಳಿತಾಯ ಆಗ್ತದಂತ. ಅದು ಉಳಿತಾಯ ಲಾಭ ತಗೋಬೇಕಂತಂದ್ರೆ ಉಳಿತಾಯ.
ಹ್ಞೂ
ಈಗ ಮನ್ಯಾಗ ರೊಟ್ಟಿ ಆದಂತಂದ್ರೆ ಅಷ್ಟೇ, ಒಂದು ರೊಟ್ಟಿ ಎರಡು ರೊಟ್ಟಿ ಸುಟ್ಕೊಂಡ್ ಕುಂದ್ರಬೇಕು. ಜಗ್ಗಿ ಉಣ್ತಂದ್ರೆ ಇಲ್ಲ.
ಹ್ಞೂ ಹಾಂ ಹಾಂ.
ನಿನ್ನೊಬ್ರಿಗೆ ಕೊಡ್ಬೇಕು ಬೇಕಲ್ಲಪ್ಪ, ಮನೆಗೆ ಇಬ್ಬರು ಮೂವರು ಬರ್ತಾರೆ, ಅವಾಗ ಏನು ಕೊಡ್ತಿದ್ದೆ?
ಈಗಿನಪ್ಪ ಕರೆ. ಇಲ್ಲ ಕರೆ,
ಹಾಂ, ಹಂಗೆ ಇದು.
ನಿಜ ಈ ಮಾತು.
ಈಗ ನಮ್ಮನ್ನು ನಾವೇ ತಿನ್ಕೊಂತ ಕೂತ್ಕೊಂಡ್ವಿ ಅಂದ್ರೆ ನಿನ್ನ ಯಾರನ್ನ ಒಂದು ಇಬ್ರು ಬಂದ್ರೆ ಅಂದ್ರೆ ಕೊಡೋಕ್ಕಿರಾಗಲ್ಲ, ಕೊಟ್ಟರೆ ಏನು ಉಳಿಯಾಗಲ್ಲ ಅದ್ರಾಗ.
ಹಾಂ, ಏನು ಮರ,
ಹಾಂ, ಹಂಗೆ ಇದು ಹನಿ ನೀರಾವರಿ.
ಸುಮ್ಮನೆ ಮೈ ಮೈ ಖರ್ಚು ಮಾಡ್ದಂಗೆ ಆಯ್ತು, ರೊಕ್ಕ ಖರ್ಚು ಮಾಡಿ ಎಲ್ಲ ಕಾಯ್ಕೊಂತಂಗೆ ಆಯ್ತು.
ಎಲ್ಲೇನ ನೀನು ಹೋಗಿ ಏನು ಮಕ್ಕಳು ಓದಿಸ್ನಂತಾರೆ ಎಲ್ಲಿ ಕೊಟ್ರೆ ಅದ್ರಾಗ ಏನು ಬರ್ತದೆ?
ಹಾಂ
ಏನು ಬರಾಗಲ್ಲ. ಅದನ್ನೇ ಉಳ್ಕ್ಯಂದು 10,000 20,000 ರೂಪಾಯಿ ಲಾಭ ಉಳಿಬೋದು.
ಹಾಂ ಅಷ್ಟೇ.
ಅದು ಉಳಿದ್ರೆ ಖರ್ಚಿಗೆ ಬೇಕಲ್ಲ ಇಲ್ಲಿ.
ಹಾಂ ಹಾಂ, ಇದೊಂದು ಬೇರೆ ಕರೆ.
ಹಾಂ
ಸಾಲ ಮಾಡೋಕಂತ.
ಹಾಂ, ಮತ್ತು ಅದ್ರಾಗ ಅಷ್ಟಾದರೆ ಯಾವುದಾದ್ರೆ ಈಗ.
ಹಾಂ, ಸಾಲ ಮಾಡ್ರಿ ಅಂತಾರೆ, ಹೋದ್ಮೇಲೆ ಸಾಲ ಮಾಡಿ ಸಾಯ್ಬೇಕು, ಬಡ್ಡಿ ಕಟ್ಟು ಅಂತ. ನಾ ಅಷ್ಟು ಸಾಕಾಗಿರುತ್ತ ಅಲ್ಲಪ್ಪ. ಹಾಂ, ಏನಾರ ಆಗಲಿಡಪ್ಪ ಅಂತಾರೆ, ಬಡ್ಡಿ ಕಟ್ಟಕ್ಕೆ ಆದ್ರೆ ಏನಲ್ಲ, ಸುಮ್ಮನೆ ಕುಂತು ಬರೋದು, ಬಂದು ಜಪ್ತಿ ಮಾಡ್ಬಿಡ್ತಾರೆ, ಮುಗೀತು.
ಹ್ಞೂ,
ಹೌದಿಲ್ಲ?
ಎಲ್ಲಿ ಜಪ್ತಿ ಮಾಡೋಕ್ಕೆ, ಜಪ್ತಿ ಮಾಡೋಟಿಗೆ ಎಣ್ಣೆ ಕುಡ್ಸತ್ ಹೋತಾರೆ ಸಾಲದವ್ರು ರಾವಿ.
ಹಾಂ ಹಾಂ. ಅವಾಗ ಅವ್ರ ಬ್ಯಾಂಕಿಂಗ್ ಲೆಕ್ಕದ ಮೇಲೆ ಮಾಡಿ ಮಾಡಿ ಮಜಾ ಮಾಡ್ಬಿಡೋದು. ನಾವೇನೋ ಮಾಡಿದ್ರೆ ನಾವು ಗದ್ದೆ ಮಾಡ್ಬೇಕು, ಇಲ್ಲ ಹತ್ತಿ ಪತ್ತಿ ತೊಗರಿ ಹಾಕ್ಕೊಂಡು ಜೋಳ ಹಾಕ್ಕೊಂಡು ಸುಮ್ಮನೆ ಮಾಡೋದು ಚಲೋ. ಹಾಂ ಹೌದು ತಾತ, ಸುಮ್ಮನೆ ಅವ್ರು ಹೇಳ್ದಂಗೆ ನಾವು ಹನಿ ನೀರಾವರಿ ಮಾಡ್ಕೊಂತ ಇದು ಅನ್ಕೊಂತಂದ್ರೆ ಏನು ಉಳಿಯೋದಿಲ್ಲ.
ಹ್ಞೂ, ಚಲೋ ರೀ ಅದು. ಆ ದುಡ್ಡು ಯಾವಾರ ಆರಾಮ ಇರ್ಬೇಕು ಅವರು.
ಹ್ಞೂ
ಯಾಕಡೆದೋ ರೊಕ್ಕ ಬರ್ತಿರ್ತದ, ಒಂದೆರಡು ಆಳಿಗೆ ಬಿಟ್ಟು ಹನಿ ನೀರಾವರಿ ಮಾಡ್ಕ್ಯಂಡು ಸುಮ್ಮನೆ ಚಂದಕ್ಕೆ ಬೆಳೆಸಿನ ಅಂತಂದು
ಹ್ಞೂ ಹ್ಞೂ
ನಕ್ರೆ ಇರಾಗಲ್ಲ ಅವನಿಗೆ, ಇದ್ರ ಹೊಲ್ದರ ಇದ್ರಾಗಲ್ಲ.
ಹ್ಞೂ
ಸುಮ್ಮನೆ ಹಾಕಿದ್ದು ಬಂಡವಾಳ ಹಾಕಿದ್ದೆ ಹಾಕಿದ್ದೆ
ಹ್ಞೂ ಹ್ಞೂ
ಹಾಕ್ತಾನೆ, ಬೆಳಿತಾನೆ, ಅಲ್ಲಿ ಇಡ್ತಾನೆ. ಅವ ಏನು ಅವ್ನಿಗೆ ತಿನ್ನೋದು ಬರೋದು ಬೇರೆ ಇರ್ತದೆ ಅವ್ನಿಗೆ.
ಹ್ಞೂ
ಅಂಥವ್ರಿಗೆ ಹನಿ ನೀರಾವರಿ ನಡೀತದೆ. ಇದ್ರಾಗಲ್ಲ ನಮ್ಮಂಥವ್ಳು ದುಡಿದು ಲಾಭ ತಗತ್ನಂದ್ರೆ ಆಗಲ್ಲ ಅದು.
ಸಾಲ ಮಾಡಿ ಹೆಂಗಾರ ಸಾತ್ರ ಸಾವಿರ ಏನಾರು ಮಾಡ್ರಿ ನಾವು ಬ್ಯಾಂಕ್ ದುಡ್ಸ್ರಿ ಅಂತಂದ್ರೆ ಅಷ್ಟು ಹಂಗೆ ಆಯಿತು.
ಹ್ಞೂ
ಇವ್ರ ಲೆಕ್ಕ ಹೇಳ್ದಂಗೆ ನೋಡಿದ್ರೆ ಎಣ್ಸಿ ನೋಡಿದ್ರೆ ಹಂಗೆ ಅನ್ಸ್ತದಪ್ಪ. ನನಗೇನು ಅಂದ್ರೆ ಸುಮ್ಮನೆ ಹನಿ ನೀರಾವರಿ ಮಾಡೋದು ಬದ್ಲು ಏನು ಮಾಡೋ ಬದ್ಲು ಸುಮ್ಮನೆ ಹಿಂಗೆ ಬೋರ್ ಹಾಕ್ಯಂಡು ಪೈಪ್ ಹಚ್ಕೊಂಡು ನೀರು ಬಿಟ್ಟು ಅಂತ ಗದ್ದೆ ಮಾಡ್ಬೇಕು. ಇಲ್ಲಾಂದ್ರೆಗಿನ ಬೋರ್ ಗೀರ್ ಹಾಕ್ಸ್ಲಾರ್ದೆ ಏನು ಹಾಕ್ಸ್ಲಾರ್ದೆ ಮಾಡ್ಬೇಕಪ್ಪ ಅಂತಂದ್ರೆಗಿನ ಸುಮ್ಮನೆ ಹತ್ತಿ ತೊಗರಿ ಹಾಕ್ಯಂಡು ಬೇಸಾಯ ಮಾಡ್ಕ್ಯಂತ ಜೀವನ ಮಾಡೋದು ಬೇಸು.
ಏನು ಏನು ಜೀವನ
ಏನ್ಗಿನ ನಮ್ಮ ಬೋರ್ ಹಾಕ್ಸಿ ಹನಿ ನೀರಾವರಿ ಮಾಡ್ತೀನಿ, ಅದು ಮಾಡ್ತೀನಿ, ತೋಟ ಮಾಡ್ತೀನಿ, ಅದು ಮಾಡ್ತೀನಿ.
ಹನಿ ನೀರಾವರಿ ಮಾಡೋಕೆ ಸಣ್ಣ ನೀರಿದ್ದವನಿಗೆ ಸ್ವಲ್ಪ ಇರ್ತದಲ್ಲ ಅದು. ಸಣ್ಣ ನೀರಾವರಿ ಇದ್ದ ಸ್ವಲ್ಪ ಸಣ್ಣ ನೀರಿದ್ದವನಿಗೆ ಸ್ವಲ್ಪ ಅಡ್ಜಸ್ಟ್ ಆಗ್ತದೆ ಅಷ್ಟೇ. ಏನೋ ಬಯಲು ಭೂಮಿಗೆ ಬೆಳೆ ಮಳೆ ಬರಲಾರ್ದ ಸ್ವಲ್ಪ ಸಾಯ್ತಿರ್ತದಲ್ಲ, ಸ್ವಲ್ಪ ಜೀವ ಹಿಡಿತದೆ ಅದು, ಸ್ವಲ್ಪ ಕಂಟ್ರೋಲ್ ಆಗ್ತದೆ ಅಷ್ಟೇ.
ಹಾಂ
ಹೊಲಕ್ಕೆ ಸ್ವಲ್ಪ ಬೆಳೆ ತಗ್ತದೆ. ಮತ್ತು ಈಗ ಜಗ್ಗಿ ನೀರು ಇದ್ದವು ಹನಿ ನೀರಾವರಿ ಯಾವತ್ತು ಮಾಡ್ದಾನೆ ಮಾಡೋಗಲ್ಲ. ಜಗ್ಗಿ ನೀರಿದ್ದವ ನಿನ್ನ ನೋಡಮ್ ನಿನ್ನ ನೋಡಮ್ ಅಂತ ಹೋಗ್ತಾರೆ, ಮತ್ತು ಅದು ಮುಂದಕ್ಕೆ ಹೋದಂಗೆಲ್ಲ ಹಂಗೆ ಆಗ್ತದೆ. ಯಾವ ರೈತರ ಸುದ್ದಿನೇ ಹೇಳ್ಬಾರ್ದು ಅದು. ಎಲ್ಲ ಮಾಲು ತುಟ್ಟಿ ಆಗಿಬಿಟ್ಟವು ಈಗ.
ಹ್ಞೂ ಹ್ಞೂ
ಪ್ರತಿಯೊಂದು ಏನಾನದು ಕೂಲಿ ಆಳು ತುಟ್ಟಿ, ಅದು ತುಟ್ಟಿ, ರೈತರು ಬಾಳೆವನೇ ಹೇಳ್ಬಾರ್ದು ಒಟ್ಟು.
ಹ್ಞೂ ಸುಮ್ಮನೆ ಆಳಾಗೆ ದುಡಿದೇ ಬೇಸು.
ಆರಾಮ್ ಕೆಲಸ ನೋಡ್ರಿ, ಆರಾಮ್ ಕೆಲಸ ಅದು.
ಹಾಂ ಹೌದಪ್ಪ.
ಅದನ್ನು ಬಿಟ್ಟು ಮತ್ತೆ ಇದನ್ನು ಇದು ಮಾಡ್ಕೊಂಡವು ರೈತನು ಸುಮ್ಮನೆ ಮಂದಿಗಿನ್ನ ಕೂಳಾಕಿದಂಗೆ ಮಂದಿಗೆ ಜನರಿಗೆ ಸರ್ಕಾರ ಕೊಡೋಗಲ್ಲ ಕೆಲಸ, ಇವ್ನು ರೈತ ಭಾಳ ಕೊಡ್ತಾನೆ ಕೆಲಸ.
ಹಾಂ ಹಾಂ ನಾಳೆಗೆ ದುಡಿದೇ ಬೇಸು.
ಹಾಳಾಗಿ ದುಡಿಯೋದು ಬೇಕು ಸರ್ಕಾರ ಕೈ
ಹೌದು, ಸುಮ್ಮನೆ ಮಾಡ್ಕೊಂತೇವೆ ನೋಡಿ.
ಅಲ್ಲ. ಒಬ್ಬವನು ಸಣ್ಣ ರೈತ ಏನಿಲ್ಲಾರ್ದವನು ಇವತ್ತು ಕನಿಷ್ಠ ಪಕ್ಷ ದಿನ 20 ಮಂದಿನೂ ಸಲ್ತಾನ ನೋಡು. 5 ಎಕರೆ ಇದ್ದವನು 20 ಮಂದಿನೂ ಸಲ್ತಾನೆ.
ಎಷ್ಟು?
5 ಎಕರೆ ಹೊಲ ಇದ್ದವನು ದಿನ 20 ಮಂದಿ ವರ್ಷಾನುಗಟ್ಟಲೆ ಸಲ್ತಾನ ರೈತ ಮಂದಿನ.
ಹಾಂ ಥೋತೇವನಿಗೆ.
ಅವನಿಗೆ ಬಡ್ಡಿ ತಂದು ಅಲ್ಲಿ ಮಂದಿಯಲ್ಲಿ ರೊಕ್ಕ ತಂದು ಕೇಸಿ ಅವ್ರ ಬಾಯಾಗನೇ ಇಡ್ಬೇಕು ಎಲ್ಲ ಒಟ್ಟು.
ಹಾಂ ಅಂದರೆ ಆಳಿಗೆ ಎಣ್ಣೆ ಹೊಡ್ಯಾಕ, ಗೊಬ್ಬರ ಹೊಡ್ಯಾಕ.
ಇವನಿಗೇನಿಲ್ಲ. ಎಣ್ಣೆ ಗೊಬ್ಬರದ ಅಂಗಡಿ ಅವನಿಗೆ, ಪೆಟ್ರೋಲ್ ಗಾಡಿಗೆ ಪೆಟ್ರೋಲ್ದವನಿಗೆ, ಮತ್ತು ಅವ ಗ್ಯಾರೇಜ್ನವನಿಗೆ, ಮತ್ತು ಇವು ಕೂಲ ಟ್ಯಾಕ್ಟ್ರಿಗೆ, ಗ್ಯಾರೇಜ್ನವನಿಗೆ, ಇವೆಲ್ಲ ರೈತನಿಂದನೇ ಬದುಕ್ತಾರೆ ನೋಡಿ ಇವರೆಲ್ಲ.
ಹಾಂ ಹ್ಞೂ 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 ಇದೆಲ್ಲ ನಡೆಯೋಕೆ ರೈತರು ಸೌದೋಗ್ತಾನೆ.
ರೈತಗೇನ ಕೈ ಬಿಟ್ಟಿಲ್ಲ, ಯಾವ ಸರ್ಕಾರ ಕೊಡೋದಾಗಲ್ಲ ಕೆಲಸ, ಯಾವ್ದು ಕೊಡೋದಾಗಲ್ಲ.
ಹಾಂ ಹ್ಞೂ ಲಾಸ್ಟ್ ಒಂದು ಇಬ್ಬರು ಮೂರು ಮಕ್ಳು ಮಾಡಿದೆ, ಸಾಲ ಮಾಡಿ ಮದುವೆ ಮಾಡಿ ಸಂಸಾರ ಒಂದು ಜೈ ಅಂತಾನ ಅಂತ ಹೌದಿಲ್ಲ ತಾತ?
ಎಷ್ಟು ಇಷ್ಟು. ಹ್ಞೂ.
ಇದೇ ಸಂಸಾರ ಐತಂದ. ನಮಸ್ಕಾರ ಬಾಯಪ್ಪ.